ಒಂದು ಕಾಲದಲ್ಲಿ ಬೆಂಗಳೂರಿನ ಹೆಗ್ಗುರುತಾಗಿದ್ದ ಮಾಲ್ ಅದು. ಆದ್ರೆ ಮಾಲ್ಗೆ ಇವತ್ತು ಬೀಗ ಬಿದ್ದಿದೆ. ತೆರಿಗೆ ಕಳ್ಳಾಟ ಆಡ್ತಿರೋ Mantri Mall ಮತ್ತೊಮ್ಮೆ ಲಾಕ್ ಆಗಿದೆ.
ವೀಕೆಂಡ್ ಹೊತ್ತಲ್ಲೇ ಮಂತ್ರಿ ಮಾಲ್ಗೆ ಬೀಗ. 50 ಕೋಟಿ ಆಸ್ತಿ ತೆರಿಗೆ ಬಾಕಿ, ಮಾಲ್ ಲಾಕ್. ಸಿಲಿಕಾನ್ ಸಿಟಿ ಜನರ ಫೇವರೇಟ್ ಶಾಪಿಂಗ್ ಸ್ಪಾಟ್ ಆಗಿದ್ದ ಮಂತ್ರಿ ಮಾಲ್ಗೆ ಮತ್ತೆ ಬೀಗ ಬಿದ್ದಿದೆ. BBMP ಗೆ ಬರೋಬ್ಬರಿ 50 ಕೋಟಿ ಆಸ್ತಿ ತೆರಿಗೆ ಕಟ್ಟದೆ ಕಳ್ಳಾಟವಾಡ್ತಿದ್ದ ಮಾಲ್ ಮಾಲೀಕರಿಗೆ ಅಕ್ಷಯ ತೃತೀಯಾದ ದಿನವೇ ಪಾಲಿಕೆ ಅಧಿಕಾರಿಗಳು ಶಾಕ್ ನೀಡಿದ್ದಾರೆ. ಬೆಳಗ್ಗೆಯೇ ಮಾಲ್ಗೆ ಬೀಗ ಹಾಕಿದ ಅಧಿಕಾರಿಗಳು ನಿಮ್ಮ ಆಸ್ತಿ ಸೀಸ್ ಮಾಡಿದ್ದೇವೆ, ಉದ್ಯಮ ಪರವಾನಗಿ ರದ್ದಾಗಿದೆ ಅಂತ ಬೋರ್ಡ್ ಹಾಕಿ ಮಾರ್ಷಲ್ಗಳನ್ನ ಕಾವಲಿಗಿಟ್ಟಿದ್ದಾರೆ. ಇದರ ನಡುವೆ ಎಂದಿನಂತೆ ಕೆಲಸಕ್ಕೆ ಬಂದ ಮಾಲ್ ಸಿಬ್ಬಂದಿ ದಿಢೀರ್ ಅಂತ ಮಾಲ್ ಬಂದ್ ಆಗಿದ್ರಿಂದ ರಸ್ತೆಯಲ್ಲೇ ಕಾದು ನಿಂತಿದ್ರು. ಪದೇ ಪದೇ ಬೀಗ ಬಿದ್ರೆ ನಮ್ ಕತೆ ಏನು ಅಂತ ಬೇಸರ ತೋಡ್ಕೊಂಡ್ರು.
ಸರ್, ಎಂಪ್ಲಾಯಿಗಳಿಗೆ ತುಂಬ ಕಷ್ಟ ಆಗುತ್ತೆ ಸರ್. ಹೊರ್ಗಿಂದ ಬಂದಿರ್ತಾರೆ ಜನಗಳು. ಇವಾಗ ಒಂದೇ ಸ್ಟೋರ್ ಇರುತ್ತೆ, ಓನರ್ಗಳು ಏನು ಮಾಡಬೇಕು ಸರ್? ತುಂಬಾ ಕಷ್ಟ ಸರ್. ಹಿಂಗಾದರೆ ಟ್ಯಾಕ್ಸ್ ಕಟ್ಟಿಲ್ಲ ಅಂದರೆ ಎಂಪ್ಲಾಯಿಗಳಿಗೆ ತುಂಬಾ ಕಷ್ಟ. ಏನು ಮಾಡೋದು ಅಂತ ಗೊತ್ತಿಲ್ಲ ಸರ್.
ಇನ್ನು ಇವತ್ತು ಅಕ್ಷಯ ತೃತೀಯ ಇದೆ ಅಂತ ಸಂಭ್ರಮದಿಂದ ಶಾಪಿಂಗ್ಗೆ ಬಂದವರಿಗೂ ಮಾಲ್ ಬಂದಾಗಿದ್ದು ನಿರಾಸೆ ಮೂಡಿಸಿತ್ತು. ಮುಹೂರ್ತ ನೋಡ್ಕೊಂಡು ಕಾರ್ ಡೆಲಿವರಿ ತೆಗೆದುಕೊಳ್ಳೋಕೆ ಬಂದವರು ಮಾಲ್ ಬಂದಾಗಿದ್ದಕ್ಕೆ ಬೇಸರದಲ್ಲೇ ವಾಪಸ್ಸಾದ್ರು. ತೆರಿಗೆ ಬಾಕಿ ಉಳಿಸಿಕೊಂಡ ಮಾಲ್ ನಡೆಗೆ ಕುಟುಕಿದ ಸಾರ್ವಜನಿಕರು ಕೋಟಿ ಕೋಟಿ ಆದಾಯ ಬರುವವರು ತೆರಿಗೆ ಕಟ್ಟದೇ ಇರೋದು ತಪ್ಪು ಅಂದ್ರು.
ನಮಗೆ ಆ್ಯಕ್ಚುಲಿ ಇದು ಸರ್ಪ್ರೈಸ್, ನಿನ್ನೆ ರಾತ್ರಿ ಕೂಡ ಗೊತ್ತಿರಲಿಲ್ಲ. ಇವತ್ತು ನಾವು ಕಾರ್ ಡೆಲಿವರಿ ತೊಗೋಬೇಕು, ಅಕ್ಷಯ ತೃತೀಯ ಇದೆ ಅಂತ ಬಿಫೋರ್ 10 o'clock we ತೊಗೊಳಕ್ಕೆ ಬಂದಿದ್ದೀವಿ. ಬಟ್ ನೋಡಿದ್ರೆ ಇಲ್ಲಿ ಸರ್ಪ್ರೈಸ್ ನಮಗೆ.
ಒಟ್ನಲ್ಲಿ ಆಸ್ತಿ ತೆರಿಗೆ ವಿಚಾರದಲ್ಲಿ ನಾ ಕೊಡೆ ನೀ ಬಿಡೆ ಅನ್ನೋ ಹಾಗೆ ಪಾಲಿಕೆ ಹಾಗೂ ಮಾಲ್ ನಡುವಿನ ಹಗ್ಗಜಗ್ಗಾಟ ಮತ್ತೊಮ್ಮೆ ಅನಾವರಣವಾಗಿದೆ. ಅದರಲ್ಲೂ ವೀಕೆಂಡ್ನಲ್ಲೇ ಮಾಲ್ ಬಂದ್ ಆಗಿರೋದು ಶಾಪ್ ಮಾಲೀಕರು ಕಂಗಾಲಾಗುವಂತೆ ಮಾಡಿದೆ. ಶಾಂತಮೂರ್ತಿ, TV9, Bengaluru.